ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ತುಂಬ ದಿನ ಆದಮೇಲೆ ಲಾಗ್ ಮಾಡ್ತಾಯಿದ್ದೀನಿ. ಹೋದ ವೀಕಲ್ಲಂತೂ ವೀಡಿಯೋಸೇ ಆಗಲಿ ಕುಕ್ಕಿಂಗ್ ವೀಡಿಯೋಸೇ ಆಗಲಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಯಾರು ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ, ಹುಷಾರಿರಲಿಲ್ಲ. ಬ್ಯಾಕ್ ಟು ಬ್ಯಾಕ್ ಫಸ್ಟು ನಮ್ಮ ಮನೆಯವ್ರಿಗೆ, ನಮ್ಮ ಮನೆಯವರಿಂದ ಪಲ್ಲವಿಗೆ, ಪಲ್ಲವಿಯಿಂದ ನನಗೆ, ಈ ಥರ ಕಂಟಿನ್ಯೂಸು ಎಲ್ರಿಗೂ ಒಬ್ಬರಿಂದ ಒಬ್ರಿಗೆ ಹುಷಾರು ತಪ್ಪಿಬಿಟ್ಟಿತ್ತು. ವಿಡಿಯೋ ಮಾಡಿದ್ರೂ ವೀಡಿಯೋಗೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿರ್ಲಿಲ್ಲ. ಸೊ ಅದರಿಂದ ಹೋದ ವಾರ ಫುಲ್ಲು ವೀಡಿಯೋಸ್ ಆಲ್ಮೋಸ್ಟ್ ಹಾಕಿಲ್ಲ. ಎಲ್ಲೋ ಒಂದು ಎರಡು ಮೂರು ಅಷ್ಟೇ ಹಾಕಿರೋದು, ಜಾಸ್ತಿ ಹಾಕಿಲ್ಲ ನಾನು. ಎರಡೇ ವೀಡಿಯೋಸ್ ಅನಿಸುತ್ತೆ ಹೋದ ವಾರ ಹಾಕಿರೋದು ನಾನು. ಬನ್ನಿ ಮತ್ತೆ ಇವಾಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ. ಈ ವಾರದಿಂದ ನೀಟಾಗಿ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಹಂಗೂ ಸ್ವಲ್ಪ ವಾಯ್ಸು ಚೆನ್ನಾಗಿಲ್ಲ ಹುಷಾರಿಲ್ಲದ ಕಾರಣದಿಂದಾಗಿ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಅಂದರೆ ಏನೋ ಒಂದು ಪಾಸಿಟಿವ್ನೆಸ್ಸು ಸಿಗುತ್ತೆ ಅಂತ ಹೋಗಬೇಕು, ಏನೋ ಒಂದು ನೆಮ್ಮದಿ ಅಂತ. ನಾವು ಗುರುವಾರ ಹೊರಟಿದ್ದಾಗ ನಾನು ಆಲ್ಮೋಸ್ಟು ಸ್ವಲ್ಪ ವಾಯ್ಸ್ ಚೆನ್ನಾಗಿರಲಿಲ್ಲ, ಪಲ್ಲವಿಗೂ ಸ್ವಲ್ಪ ಹುಷಾರಿಲ್ಲ. ನಮ್ಮ ಮನೆಯವರು ರಿಕವರಿ ಆಗಿದ್ದರು ನೋಡಿ. ಪಲ್ಲವಿನೂ ರೆಡಿಯಾಗಿದ್ಲು. ನಮ್ಮ ಮನೆಯವರು ಕೆಲಸದಿಂದ ಬಂದು ಅವರು ರೆಡಿಯಾಗಿ ನಮಗೆ ಮುಂಚೆಲೇ ಹೇಳಿದ್ರು ರೆಡಿಯಾಗಿರಿ ಅಂತ. ಸೊ ಅವರು ಬಂದು ರೆಡಿಯಾದರು, ನಾವು ರೆಡಿ ಆದ್ವಿ. ತುಂಬ ಚಳಿ ಇತ್ತು ಸಂಜೆ, ಅಂದರೆ ಆಲೇ ರಾತ್ರಿಯೇ ಆಗಿದ್ದು, ಏಳು ಗಂಟೆ ಅನಿಸುತ್ತೆ ನಾವು ಹೊರಟಾಗ್ಲೇ. ತುಂಬ ಚಳಿ ಇರೋದ್ರಿಂದ ನಾನಂತೂ ಟೋಪಿ ಹಾಕ್ಕೊಂಡಿದ್ದೆ. ನನ್ನ ಮಗಳೂ ಅವಳು ರೆಡಿಯಾಗಿದ್ಲು. ಎಲ್ಲೇ ಹೋದರೂ ದೇವಸ್ಥಾನಕ್ಕೆ ಚಿಲ್ಲರೆ ಕಾಸಂತೂ ತೊಗೊಂಡು ಹೋಗಲೇಬೇಕು ಕಂಪಲ್ಸರಿ, ಇಲ್ಲಾಂದರೆ ನಮಗೆ ಬೇಜಾರಾಗೋಗ್ಬಿಡುತ್ತೆ, ಅಯ್ಯೋ ತರಲಿಲ್ವಲ್ಲ ಅಂತ. ಸೊ ಅದಕ್ಕೆ ಚಿಲ್ಲರೆ ಕಾಸೆಲ್ಲ ಹುಡಿಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಹುಷಾರಿಲ್ಲದಕ್ಕೆ ಎಲ್ಲೂ ಹೋಗಿರಲಿಲ್ಲ, ಯಾವ ದೇವಸ್ಥಾನ ಎಲ್ಲೂ ಹೋಗಿರಲಿಲ್ಲ. ದೊಡ್ಡವ್ರು ಹೆಂಗೋ ನಾವೇನೋ ಸಹಿಸ್ಕೊಂಬಿಡ್ತೀವಿ, ಮಕ್ಕಳಿಗಾದಾಗಲೇ ಅಲ್ವಾ ತುಂಬ ಕಷ್ಟ. ಅವ್ರನ್ನ ನಾವು ನಿಭಾಯಿಸೋದೇ ಒಂದು ಕಷ್ಟ ಆಗಿಬಿಡುತ್ತೆ, ಮೇಂಟೈನ್ ಮಾಡೋಕ್ಕಾಗಲ್ಲ ಮಕ್ಕಳನ್ನ ಹುಷಾರಿಲ್ದಾಗ. ಫಸ್ಟು ನಮ್ಮ ಮನೆಯವರಿಗೆ ಥ್ರೋಟ್ ಇನ್ಫೆಕ್ಷನ್ ಏನೋ ಆಯಿತು ಅಂತ ಅವರು ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡ್ರು. ಅದಾಗ್ತಿದ್ದಂಗೆ ಪಲ್ಲವಿಗೆ ಕೆಮ್ಮು ಸ್ಟಾರ್ಟ್ ಆಯಿತು. ಪಲ್ಲವಿಗೆ ಕೆಮ್ಮು ಮತ್ತು ಜ್ವರ ಹಾಗೆ ನೆಗಡಿ ಎಲ್ಲನೂ ಒಂದು ಕಡೆಯಿಂದ ಸ್ಟಾರ್ಟ್ ಆಯಿತು ಅವಳಿಗೂ. ಅವಳು ತೋರಿಸ್ಕೊಂಡು ಅವಳು ರಿಕವರಿ ಆಲ್ಮೋಸ್ಟ್ ಆಗ್ತಾ ಬಂದಳು, ಕೆಮ್ಮು ಒಂದು ಸ್ವಲ್ಪ ಹಾಗೇ ಇತ್ತು. ಆಮೇಲೆ ಮತ್ತೆ ನನಗೆ ಸ್ಟಾರ್ಟ್ ಆಯಿತು. ನನಗೇನು ಥ್ರೋಟ್ ಇನ್ಫೆಕ್ಷನ್ ಏನೂ ಆಗಲಿಲ್ಲ, ಡೈರೆಕ್ಟು ಮೈಕೈ ಫುಲ್ಲು ನೋವು ಜ್ವರ ಹಾಗೆ ಬಂದ್ಬಿಡ್ತು. ಅದರಿಂದ ನನಗೇನು ಮಾಡೋದಕ್ಕೂ ಆಗ್ತಿರ್ಲಿಲ್ಲ, ವೀಡಿಯೋಸ್ ಎಲ್ಲ ಸ್ವಲ್ಪ ರಿಸ್ಕ್ ಆಗಿಬಿಟ್ಟಿತ್ತು. ಸೊ ಅದರಿಂದ ಏನು ಮಾಡಿಲ್ಲ. ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲರೂ ಚೇತರಿಸ್ಕೊಂಡಿದ್ದೀವಿ. ಇನ್ನು ಬಿಸಿಲು ಟೈಮು ಸ್ವಲ್ಪ ಹುಷಾರಾಗಿರಿ. ಈ ಧೂಳು ಡಸ್ಟಿಗಂತೂ ಎಲ್ರಿಗೂ ಕಾಮನ್ನು. ಇನ್ನು ಕೆಮ್ಮಾಗೋದಂತೂ ಕಂಪಲ್ಸರಿ. ಎಲ್ಲರೂ ಮಾಸ್ಕ್ ಹಾಕ್ಕೊಂಡು ಹೊರಗಡೆ ಎಲ್ಲೇ ಹೋದರೂ ದಯವಿಟ್ಟು ಎಲ್ಲರೂ ಮಾಸ್ಕ್ ಹಾಕ್ಕೊಂಡು ಓಡಾಡಿ ಅಂತ ಹೇಳ್ತೀನಿ.
ಸರಿ ಬನ್ನಿ, ಇವತ್ತಿನ ಲಾಗ್ ನೋಡೋಣ. ದೇವಸ್ಥಾನಕ್ಕೆ ಸೀದಾ ನೈಟು ಹೊರಟ್ವಿ. ತುಂಬ ಗುರುವಾರ ಅಲ್ವಾ, ತುಂಬ ರಶ್ ಇರುತ್ತೆ. ನಾವು ಗುರುವಾರದತ್ತು ಹೇಳಿಲ್ವಾ, ಆಲ್ಮೋಸ್ಟ್ ಕಮ್ಮಿನೇ ನಾವು ಬರೋದು. ಅದರಿಂದ ನಮ್ಗೆ ಅಷ್ಟೊಂದು ಗುರುವಾರದ್ದು ಪೂಜೆದ್ರ ಬಗ್ಗೆ ಎಲ್ಲ ಗೊತ್ತಿರಲಿಲ್ಲ. ತುಂಬ ಅಂದರೆ ತುಂಬ ರಶ್ಶೇ ಇತ್ತು. ನಾವು ಗಾಡಿ ಪಾರ್ಕಿಂಗ್ ಮಾಡೋಕ್ಕೂ ಇರಲಿಲ್ಲ, ಒಬ್ಬರು ತೆಗ್ದು ಆದಮೇಲೆ ವೆಯ್ಟ್ ಮಾಡಿ ಹಾಕಬೇಕಿತ್ತು. ನಾವಿನ್ನೂ ಅಲ್ಲೇ ನಿಲ್ಲಿಸ್ತಾ ಇದ್ದೀವಿ, ಯಾರೋ ಆಗಲೇ ನಮ್ಮಿಂದೆ ನಿಂತಿದ್ದಾರೆ, ಎಲ್ಲೋ ಗಾಡಿ ತೆಗಿತಿದ್ದಾರೇನೋ ಅಂತ ಪಾಪ. ಆ ಥರ ರಶ್, ತುಂಬ ರಶ್ ಇರುತ್ತೆ ಈ ದೇವಸ್ಥಾನದಲ್ಲಂತೂ. ನನ್ನ ಮಗಳಂತೂ ಚಳಿ ಅಟ್ಲೀಸ್ಟ್ ಹಿಂದೆ ಬಾರೆ ಅಂದ್ರೂ ಬರಲಿಲ್ಲ. ಅಲ್ಲಿ ಮನೆ ತಗಿಂದನೂ ದೇವಸ್ಥಾನಕ್ಕೆ ಮುಂದೆನೇ ಕೂತ್ಕೊಂಡು ಆ ಚಳೀಲಿ ಬಂದುಬಿಟ್ಲು. ಅವಳಿಗೆ ನೆಗಡಿ ಇನ್ನೂ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ, ಬಾರೆ ಅಂದ್ರೂ ಬರಲಿಲ್ಲ. ಹಾಗೆ ಹೆಂಗೋ ಬಂದುಬಿಟ್ಲು. ಇಂದ ಏನೋ ಬಂದ್ವಿ, ಬಟ್ ಮಕ್ಕಳನ್ನ ಮೇಂಟೈನ್ ಮಾಡೋದು ಕಷ್ಟ ಅಂತ ಹೇಳಿದ್ನಲ್ಲ. ಹುಷಾರಿರಲಿ ಹುಷಾರಿರ್ದಲೇ ಇರಲಿ, ಮಕ್ಕಳನ್ನ ಎಲ್ಲಾದರೂ ಹೊರಗಡೆ ಕರ್ಕೊಂಡೋದ್ರೆ ಎತ್ಕೋ ಅನ್ನೋದು ಮಾತ್ರ ಬಿಡಲ್ಲ. ಅದು ಏನೋ ಗೊತ್ತಿಲ್ಲ, ಮುಂಚೆ ಎಲ್ಲ ನಡ್ಕೊಂಡು ಓಡಾಡ್ತಿದ್ಲು, ನಾನೇ ಓಡಾಡ್ತೀನಿ ನಾನೇ ಅಂತ. ಈಗ ಸ್ವಲ್ಪ ದೊಡ್ಡೋಳಾಗ್ತಾ ಇವಾಗ ಎತ್ಕೋ ಅಂತಾಳೆ. ಮೇ ಬಿ ಏನು ಕಾಣಲ್ಲ ಎಲ್ಲ ಅಂತನೇನೋ ಗೊತ್ತಿಲ್ಲ. ಸೀದಾ ಹೆಂಗೋ ಹೊರಟ್ವಿ. ಅಲ್ಲಿ ಹೋಗಿದ ತಕ್ಷಣ ಎಲ್ಲರೂ ಕಾಲು ತೊಳ್ಕೊಬೇಕು, ಅದು ಕಂಪಲ್ಸರಿ. ಕಂಪಲ್ಸರಿ ಅಂತ ಏನಿಲ್ಲ, ಅಲ್ಲಿದೆ ಎಲ್ಲರೂ ಅದನ್ನೇ ಮಾಡ್ತಾರೆ. ನಾವು ಸೊ ಹೋಗಿ ಕಾಲು ತೊಳ್ಕೊಂಡೇ ಹೋಗೋದು. ಸ್ಲಿಪ್ಪರ್ ಹಾಕೊಂಬರ್ಬಾರ್ದು ಅಂದ್ಕೊತೀವಿ, ಬಟ್ ನಾವೆಲ್ಲಾದರೂ ಅಕಸ್ಮಾತ್ ಇಳಿತೀವಿ, ಎಲ್ಲಾದರೂ ಸ್ವಲ್ಪ ದೂರ ನಡೆಯೋದು ಆ ಥರ ಎಲ್ಲ ಇದ್ದರೆ ಎಲ್ಲರೂ ಉಗುಳಿರ್ತಾರೆ ಅಂತ ಎಲ್ಲ ಸ್ಲಿಪ್ಪರ್ ಹಾಕ್ಕೊಂಡೇ ಬರೋದು. ನೋಡಿದ್ದೀರಲ್ಲ, ವಿಶೇಷವಾಗಿ ಗುರುವಾರ ಫುಲ್ಲು ಎಲ್ಲ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿ ಲೈಟಿಂಗ್ಸ್ ಎಲ್ಲ ಹಾಕಿಸಿ ತುಂಬ ಚೆನ್ನಾಗೆಲ್ಲ ಡೆಕೋರೇಷನ್ ಮಾಡಿದರು. ಗುರುವಾರ ಬರಲಿಕ್ಕೆ ಅಷ್ಟೊಂದು ಗೊತ್ತಿರಲಿಲ್ಲ. ಇವತ್ತು ಗುರುವಾರ ಬಂದಿದ್ದಕ್ಕೆಲ್ಲ ತುಂಬ ಚೆನ್ನಾಗಿ ಏನೋ ಒಂದು, ಈಗ ನಮ್ಮ ಮನೆಗಳಲ್ಲಿ ಹಬ್ಬಗಳಲ್ಲಿ ಹೇಗಿರುತ್ತೆ ಮನೆ, ನಾರ್ಮಲ್ ದಿವಸ ಪೂಜೆಯಲ್ಲಿ ಹೇಗಿರುತ್ತೋ ಆ ಥರ ಇತ್ತು. ನಾನು ಅಬ್ಸರ್ವ್ ಮಾಡಿದೆ. ಅಲ್ಲಿಂದ ಕೌಂಟ್ರಲ್ಗೆ ಹೋಗಿ ಟಿಕೆಟ್ ತೊಗೊಂಡು ನಾವು ಹೋದಾಗೆಲ್ಲ, ನಾವು ಹೋಗೋದೇ ಸ್ವಲ್ಪ ಅಂದರೆ ಕಮ್ಮಿ, ಈಗ ವಾರ ವಾರನೂ ಹೋಗೋಕ್ಕಾಗೋದಿಲ್ಲ. ಆವಾಗ ಅದಕ್ಕೆ ಹೋದಾಗೆಲ್ಲ ನಾವು ತುಪ್ಪದ ಬತ್ತಿ ಹಚ್ತೀವಿ. ಅಲ್ಲೂ ಫುಲ್ಲು ರಶ್ ಇತ್ತು. ಕ್ಯೂನಲ್ಲಿ ನಿಂತ್ಕೊಂಡು ಅಲ್ಲೂ ತೊಗೊಂಡು, ನಾವು ಬಂದಾಗೆ ಆಗಲೇ ಲೇಟಾಗಿತ್ತು, ಇನ್ನೂ ಲೇಟಾಗಿಬಿಡುತ್ತೆ ಅಂತ ಬೇಗ ನಿಂತ್ಕೊಂಡು ಅಲ್ಲಿ ಈ ಥರ ಐವತ್ತು ರೂಪಾಯಿ ಕೊಟ್ಟರು. ನನಗೆ ಆಶ್ಚರ್ಯ ಆಗೋಯ್ತು, ಈ ನೋಟ್ ಇನ್ನೂ ಓಡ್ತಿದೆಯಾ ಅಂತ. ಯಾಕಂದರೆ ಆ ನೋಟ್ ಆಲೇ ನನ್ನ ಕಣ್ಣಿಗೆ ಬಿದ್ದು ತುಂಬ ದಿವಸನೇ ಆಗ ತುಂಬ ದಿನ ಏನು ವರ್ಷನೇ ಆಗೋಗ್ಬಿಟ್ಟಿತ್ತು. ಅದರಿಂದ ನಮ್ಮ ಮನೆಯವ್ರಿಗೆ ಕೇಳ್ಕೊಂಬರ್ತಿದ್ದೆ, ಈ ನೋಟ್ ಈಗಲೂ ರನ್ನಿಂಗಲ್ಲಿದೆಯಾ? ಹ್ಞೂ, ರನ್ನಿಂಗಲ್ಲಿ ಇರೋದಕ್ಕೆ ಕೊಟ್ಟಿರೋದು ಅವರು ಅಂತ ಹೇಳ್ತಾಯಿದ್ರು. ನಾನು ನೋಡ್ಕೊಂಡು ಆಶ್ಚರ್ಯ ಪಟ್ಕೊಂಡು ಅಂತ ಬಂದು. ಅಲ್ಲಿಂದ ಮತ್ತೆ ಕ್ಯೂ ಫುಲ್ಲು ರಶ್ ಇತ್ತಲ್ಲ, ತುಂಬ ರಶ್ ಇತ್ತು. ಅದರಿಂದ ಕ್ಯೂ ಕಂಪಲ್ಸರಿ ಇದ್ದೇ ಇರುತ್ತೆ, ಇಲ್ಲಿ ಇರಲಿ ಬಿಡಲಿ ಕ್ಯೂನಲ್ಲೇ ಬರಲೇಬೇಕು. ಆದರೆ ಜನ ಇದ್ದಾಗಂತೂ ಸ್ವಲ್ಪ ಜಾಸ್ತಿ ಲೇಟೇ ಆಗಿಬಿಡುತ್ತೆ.
ದೇವಸ್ಥಾನಕ್ಕೆ ಹೋದಾಗ ಒಂದೊಂದ್ಸಲ ಕ್ಯೂನಲ್ಲಿ ನಿಂತ್ಕೊಂಡ್ರು ಬೇಜಾರಾಗಲ್ಲ, ಒಂದೊಂದ್ಸಲ ತುಂಬ ಬೇಜಾರಾಗ್ಬಿಟ್ಟೈತೆ. ಯಾವ ಕಡೆ ಹೋದಾಗ ಏನಾದರೂ ಅರ್ಜೆಂಟ್ ಇತ್ತು ಅಂದರೆ ನಿಜವಾಗ್ಲೂ ದೇವ್ರ ಮೇಲೆ ಭಕ್ತಿ ಇಲ್ಲ, ನಾವು ದೇವ್ರ ನೋಡೋಕೆ ಬಂದು ಏನೋ ಕಾಟಾಚಾರಕ್ಕೆ ಬಂದಿದ್ದೀವಿ ಅಂದಾಗ ಮಾತ್ರ ಅಯ್ಯೋ ಬೇಗ ಆದರೆ ಸಾಕಪ್ಪ ಅನ್ನೋ ಥರ ಆಗ್ಬಿಡುತ್ತೆ. ಬಟ್ ಈ ದೇವಸ್ಥಾನಕ್ಕೆ ಬಂದಾಗ ಮಾತ್ರ ಎಷ್ಟೇ ರಶ್ ಇದ್ದರೂ ನಾವು ಎಷ್ಟು ತಾಳ್ಮೆಯಿಂದ ನಿಂತ್ಕೊಂಡು ಎಷ್ಟೊತ್ತು ಕಾಯ್ತೀವಿ ಗೊತ್ತಾ, ನಿಧಾನಕ್ಕೆ ಪೂಜೆಗೆ ಏನೋ ಒಂದು ಸಮಾಧಾನ, ಏನೋ ಒಂದು ನೆಮ್ಮದಿ, ಏನೋ ಒಂದು ಗಡಿಬಿಡಿಲಿರ್ತೀವಿ, ಏನೋ ಇವತ್ತು ಬಾ ಆಯಿತು ದೇವಸ್ಥಾನಕ್ಕೆ ಹೋಗಿ ಏನೋ ಒಂದು ನೆಮ್ಮದಿ. ಎಲ್ಲರೂ ಅಷ್ಟೇ ಅನ್ಕೊತೀನಿ, ಒಂದು ನೆಮ್ಮದಿಗೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾರೆ ಅಂತ ಅನ್ಕೊತೀನಿ. ನಾನಂತೂ ಅಷ್ಟೇ, ಹೋಗ್ಬೇಕಲ್ಲಪ್ಪ ಅಂತ ಯಾವತ್ತೂ ಹೋಗಲ್ಲ. ಆ ಥರ ಇದ್ದರೆ ನಾನು ಹೋಗೋದೇ ಇಲ್ಲ. ಹೋಗಬೇಕು, ಏನೋ ಒಂದು ನೆಮ್ಮದಿ, ಏನೋ ಒಂದು ಕೂತ್ಕೊಂಡು ಮನಸ್ಸಿಗೊಂದು ಶಾಂತಿಯನ್ನು ಸಿಕ್ಬಿಡುತ್ತೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಏನಾದರೂ ಟೆನ್ಷನ್ನು ಅಥವಾ ಹುಷಾರಿಲ್ಲ ಎಲ್ಲೂ ಹೋಗ್ದಲೇ ಮನೇಲಿದ್ದಾಗ ಹೋಗಿ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಗೀಜೆ ಮಾಡಿಸ್ಬಿಟ್ಟು ಕೂತ್ಕೊಳ್ರಿ ಎರಡು ನಿಮಿಷ, ನಿಮ್ಗೆ ಆ ಫೀಲ್ ಅನಿಸೇ ಅನಿಸುತ್ತೆ. ನನಗೂ ಯಾವ ಸತಿನೂ ಈ ಥರ ಫೀಲ್ ಅನಿಸಿರ್ಲಿಲ್ಲ. ಸಲ್ಸಲಿಗೂ ನಾನು ಏನು ಬೇರೆ ಥರ ಏನೂ ಇದು ಮಾಡ್ತಿರ್ಲಿಲ್ಲ, ನಾರ್ಮಲಾಗಿ ಹೋಗ್ತಿದ್ದೆ, ದೇವ್ರ ಭಕ್ತಿಯಿಂದನೇ ಮಾಡ್ತಿದ್ದೆ. ಬಟ್ ನನಗೆ ಈ ಸತಿ ಆಗಿರೋ ಅನುಭವ ನನಗೆ ಯಾವ ಸತಿನೂ ಆಗಲಿಲ್ಲ. ಯಾಕಂದರೆ ದೇವಸ್ಥಾನದ ಹತ್ರ ನಾನು ಅಲ್ಲಿ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಅಲ್ಲಿ ಮಂಗಳಾರತಿ ಬೆಳಗ್ತಾಯಿದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತೈತೆ, ನನಗೆ ಆಶ್ಚರ್ಯ ಆಗ್ತಾಯಿತ್ತು. ನಮ್ಮ ಮನೆಯವ್ರು ಅಲ್ಲಿರೋರೆಲ್ಲ ಏನು ಅನ್ಕೊತಾರೋ ಅನ್ನೋ ಥರ ನನಗೆ ಕಣ್ಣಲ್ಲಿ ನಾನು ಅಲ್ಲಿ ನೋಡ್ತಾಯಿದ್ರೆ ಆ ರಾಘವೇಂದ್ರದ್ದು ಫೋಟೋ ಅದೆಲ್ಲ ಇದು ಮಾಡಿಕ್ಕಿದ್ರ, ನಾನು ಅದನ್ನ ನೋಡಿ ಹಿಂಗೆ ಪೂಜೆ ಮಾಡ್ತಾಯಿದ್ರೆ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ನಾನು ಯಾಕೆ ಈ ಥರ ಎಲ್ಲ ಹಿಂಗಾಗ್ತಿದೆ ಅಂತ ಕೂತ್ಕೊಂಡು ಎರಡು ನಿಮಿಷ ಬಂದು ಈ ಕಡೆ ಕೂತ್ಕೊಂಡು, ಸೊ ಆವಾಗಲೂ ಹಂಗೆ ದೇವ್ರ ಕಂಡಾಗ ಏನೋ ಒಂದು ಭಕ್ತಿನೋ ನೆಮ್ಮದಿನೋ ಏನೋ ಗೊತ್ತಿಲ್ಲ, ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆದಾಗ ಕಣ್ಣಲ್ಲೆಲ್ಲ ನೀರು ಬರುತ್ತೆ ಅಂತಾರಲ್ಲ, ಆ ಥರ ಈ ಸಲ ರಾಯರು ನೋಡಿದ ತಕ್ಷಣ ನನಗೆ ಕಣ್ಣು ದುಮ್ ಕಣ್ಣು ತುಂಬ ನೀರು ಬಂದ್ಬಿಡ್ತು. ಆನಂದಕ್ಕೆ ಬಂತೋ ಏನು ಗೊತ್ತಿಲ್ಲ, ಬಟ್ ಏನೋ ಕಣ್ಣಲ್ಲಿ ನೀರಂತೂ ಬಂದಿದ್ದು ನಿಜ. ಹಾಗಂತ ಅಳ್ಳಿಲ್ಲ, ಕಣ್ಣು ತುಂಬ್ತಿತ್ತು. ನಾನು ದೇವ್ರು ನೋಡಿದಷ್ಟು ನನಗೆ ಕಣ್ಣಲ್ಲಿ ನೀರು ತುಂಬಿ ತುಂಬಿ ಬರ್ತಿತ್ತು. ನೀನು ಎಷ್ಟೇ ಸತಿ ಒರೆಸ್ಕೊಂಡು ಹಿಂಗೆ ನೋಡಿದ್ರೂ ನನ್ನ ಕಣ್ಣಲ್ಲಿ ನೀರು ತುಂಬ್ತಿತ್ತು. ಅದು ಏನೋ ಗೊತ್ತಿಲ್ಲ. ಅಲ್ಲಿಂದ ಸೀದಾ ಬಂದ್ವಿ, ಕೂತ್ಕೊಂಡ್ವಿ. ನನ್ನ ಕೈಲಿ ಆಗಲಿಲ್ಲ. ನಮ್ಮ ಮನೇಲಿ ಸರಿ ನಾನು ಎಷ್ಟೊತ್ತು ಕೂತ್ಕೊಂಡು ಎಷ್ಟು ಕಣ್ಣು ಮುಚ್ಕೊಂಡಿದ್ರೂ ನನಗೆ ತಾಳೋಕ್ಕಾಗ್ತಿರ್ಲಿಲ್ಲ. ಅಲ್ಲಿಂದ ಬಂದ್ವಿ. ಇವತ್ತು ಗುರುವಾರ ಆಗಿರೋದ್ರಿಂದ ಇಲ್ಲಿ ಒಳಗಡೆ ಇನ್ನೊಂದಿದೆ, ಆ ದೇವಸ್ಥಾನದ ಹತ್ರ, ಸಾರಿ ದೇವಸ್ಥಾನ ಅಲ್ಲ, ದೇವಸ್ಥಾನದ ಒಳಗಡೆನೇ ದೇವರಿದೆ. ಆ ದೇವ್ರ ಹತ್ರ ರಥೋತ್ಸವ ಮಾಡ್ತಾಯಿದ್ರು. ಅದನ್ನು ನಿಂತ್ಕೊಂಡು ಒಳಗಡೆ ಬಿಡ್ತಾ ಇರಲಿಲ್ಲ ಯಾರನ್ನೂ. ಅಲ್ಲಿ ರಥೋತ್ಸವ ಮಾಡೋದ್ರಿಂದ ಎಲ್ಲರನ್ನೂ ತಡೆ ಹಾಕಿದರು.
ಅಲ್ಲೇ ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡು ಅದೆಲ್ಲ ಮುಗಿಸ್ಕೊಂಡು ಅವರು ಅದೇ ಟೈಮಿಗೆ ತೆಗೆದ್ರು. ನಮಗೂ ನಿಂತ್ಕೊಂಡು ನೋಡಬೇಕು ಅನ್ನೋ ಆಸೆ, ಯಾವತ್ತೂ ನೋಡಿರಲ್ಲ ಅಂದಮೇಲೆ ಏನೋ ಒಂದು ಆಸೆ. ನನಗೆ ಮಾತ್ರ ದೇವ್ರ ವಿಚಾರದಲ್ಲಿ ಬೇಜಾರಂತೂ ಆಗಲ್ಲ ನೋಡೋದಕ್ಕೆಲ್ಲ. ನಮ್ಮನೆಯವರೆಲ್ಲ ಏನು ಅಷ್ಟೊಂದು ಇಷ್ಟಪಡಲ್ಲ, ನಾನು ಇಷ್ಟಪಡ್ತೀನಿ. ನೋಡಿ ದೇವ್ರನ್ನ ಕರ್ಕೊಂಡು ಸೀದಾ ಅಲ್ಲಿಗೆ ಹೋದರು. ನಾವು ಈ ಕಡೆ ಎಲ್ಲ ದರ್ಶನ ಮುಗಿಸ್ಕೊಂಡು ಇಲ್ಲಿದೆಯಲ್ಲ ಮಾಮೂಲಿ ಶಾಪಿಂಗು ಹೋಗ್ಬಾರ್ದು, ಅದರಲ್ಲಿ ಏನು ಸುಮ್ಮನೆ ಏನು ತೊಗೊಳಲ್ಲ, ನಮಗೆ ಬೇಕಾಗಿರೋದು ಅವ್ರು ಕೊಡಿಸಲ್ಲ ಅಂತ ನಾವು ಸುಮ್ಮನೆ ಬೇಡ, ನನ್ನ ಮಗಳು ಹೋದ್ರಂತೂ ಏನೂ ಬಿಡಲ್ಲ, ಏನಾದರೂ ಬೇಕು ಅಂತಿರ್ತಾಳೆ ಅಂತೇಳ್ಬಿಟ್ಟು ಹೋಗ್ಬಾರ್ದು ಅಂದ್ಕೊಂಡ್ವಿ. ನಮ್ಮ ಮನೆಯವರು ಸರಿ ಬನ್ನಿರಿ ಹೋಗಿ ನೋಡ್ಕೊಂಬರೋಣ ಅಷ್ಟೇ ಅಂತ ಕರ್ಕೊಂಬಂದರು. ಬಟ್ ಆದರೂ ಅವಳು ಹಾಕೇ ಹಾಕ್ತಾಳೆ. ಅದು ಏನೋ ತೊಗೊಂಡ್ಲು, ಏನೋ ಆಟ ಸಾಮಾನು ತೊಗೊಂಡ್ಲು ಅವಳು. ಅವಳು ಕೇಳಿದ್ದೆಲ್ಲ ಬೇಕಾಗಿತ್ತು. ಅಲ್ಲಿಂದ ಮುಗಿಸಿ ಬಂದ್ವಿ. ಮತ್ತು ಅಲ್ಲಿಂದ ದೇವ್ರು ಕರ್ಕೊಂಬಂದಿದ್ರಲ್ಲ, ಅದನ್ನು ಇಲ್ಲಿಕ್ಕಿ ಏನೋ ಪೂಜೆ ಇದು ಮಾಡ್ತಾಯಿದ್ರು, ಕಾಣ್ತಿರ್ಲಿಲ್ಲ. ಫುಲ್ಲು ರಶ್ ಅಂದರೆ ರಶ್ ಆಗ್ಬಿಟ್ಟಿತ್ತು. ನಾನು ಎಷ್ಟು ದೂರದಿಂದ ಝೂಮ್ ಹಾಕ್ಬಿಟ್ಟಿದ್ದೀನಿ. ಮಂಗಳಾರತಿ ಮಾಡ್ತಾಯಿದ್ರು ಅದೇ ಟೈಮ್ಗೆ. ಕೈ ಮುಕ್ಕೊಂಡ್ವಿ. ಮೇ ಬಿ ಎಂಟೂವರೆನೋ ಏನೋ ಆಗಿತ್ತು ಅನಿಸುತ್ತೆ ಅವಾಗ. ಹೋದಾಗೆಲ್ಲ ಪೂಜೆ ಮಾಡೋಲ್ಲ, ಅದಕ್ಕೂ ಒಂದು ಟೈಮಿಂಗ್ಸ್ ಅಂತ ಇರುತ್ತೆ. ಆ ಟೈಮಿಂಗ್ಸಲ್ಲಿ ಅವರು ಪೂಜೆ ಮಾಡ್ತಾರೆ. ಅದೇ ಟೈಮಿಗೆ ಪೂಜೆನೂ ಆಯಿತು. ಅಲ್ಲೂ ಪೂಜೆ ಮುಗಿಸ್ಕೊಂಡು ನಮಗೆ ಗೊತ್ತಿಲ್ಲ, ಎಲ್ಲರೂ ಸಾಲಲ್ಲಿ ನಿಂತ್ಕೊಂಡ್ರು. ನಾನು ಏನಕ್ಕೆ ಹಿಂಗೆ ನಿಂತ್ಕೊತಾ ಇದ್ದಾರೆ ಅಂತ ನನಗೂ ನಮ್ಮ ಮನೆಯವರಿಗೂ ಒಂದು ಕ್ವಶನ್ ಮಾರ್ಕ್ ಆಯಿತು. ಪ್ರಸಾದಕ್ಕೋಸ್ಕರ ತುಂಬ ಜನ ಫುಲ್ ಲೈನಾಗಿ ನಿಂತ್ಕೊಂಡಿದ್ರು. ಮಂಗಳಾರತಿ ತೊಗೊಬರ್ತಾರೆ, ಅದು ಪೂಜೆ ಆಗ್ತಿದ್ದಂಗೆ ಆ ಮಂಗಳಾರತಿನ ಎಲ್ರಿಗೂ ಕೊಡ್ತಾರೆ ಲೈನಲ್ಲಿ ನಿಂತಿರೋರಿಗೆ. ಆ ಮಂಗಳಾರತಿ ಆದಮೇಲೆ ಇದನ್ನು ಗುರುಗಳೇ ಬಂದು ಎಲ್ರಿಗೂ ಅಕ್ಷತೆ ಕೊಡ್ತಾರೆ ಪ್ರಸಾದನ. ನಾವು ನಿಂತ್ಕೊಂಡು ಮಂಗಳಾರತಿ ತೊಗೊಂಡು ಮತ್ತು ಅಕ್ಷತೆ ಪ್ರಸಾದ ಈಸ್ಕೊಂಡು ಸೀದಾ ಅಲ್ಲಿಂದ ಹೊರಟ್ವಿ. ಹಾಗೂ ಜನ ಬರ್ತಾಯಿದ್ರು ಬರ್ತಾಯಿದ್ರು. ಒಂಬತ್ತು ಗಂಟೆ ಆಯಿತು ನಾವು ಆಚೆ ಬರೋಷ್ಟೊತ್ತಿಗೆ, ಒಂಬತ್ತು ಒಂಬತ್ತುವರೆ. ಅಷ್ಟೊತ್ತಾದರೂ ಜನ ಇನ್ನೂ ಬರೋರು ಬರ್ತಾನೆ ಇದ್ದರು. ಎಷ್ಟು ಗಂಟೆವರೆಗೂ ತೆಗ್ದಿರ್ತಾರೋ ನನಗಂತೂ ಗೊತ್ತಿಲ್ಲ. ನಾವು ಅಲ್ಲಿಂದ ಸೀದಾ ಹೊರಟ್ವಿ. ಏನೋ ಒಂದು ಇವತ್ತು ಬಂದಿದ್ದು ಏನೋ ಒಂದು ಸಂತೋಷ, ಏನೋ ಒಂದು ನೆಮ್ಮದಿ ಅನ್ನೋ ಥರ ಇತ್ತು. ಅಷ್ಟು ಖುಷಿಯಿಂದ ಬಂದ್ವಿ. ಇಷ್ಟೊಂದು ರಾತ್ರಿಲಿ ಯಾವತ್ತೂ ಬಂದಿರಲಿಲ್ಲ, ಯಾಕಂದರೆ ಇಷ್ಟೊಂದು ಟೈಮಲ್ಲಿ ನಾವು ಯಾವತ್ತೂ ಬರ್ತಿರಲಿಲ್ಲ, ಬೇಗ ಬಂದು ಹೋಗ್ಬಿಡ್ತಿದ್ವಿ. ಈ ಸತಿ ಇಷ್ಟೊತ್ತಾದ್ರೂ ಒಂದು ನೆಮ್ಮದಿ ಸಂತೋಷದಿಂದ ಹೋದ್ವಿ ಅವತ್ತು. ಬಟ್ ನನ್ನ ಮಗಳು ಮಾತ್ರ ಯಾವತ್ತಿದ್ರೂ ಏನಾದರೂ ಒಂದು ಕೇಳಿದ್ದು ಅವಳು ಕೊಡಿಸ್ಲಿಲ್ಲ ಅಂದರೆ ಅವಳು ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ. ಗಾಡಿಯಲ್ಲಿ ಅಲ್ಲಾಡ್ಸೋದು, ಅಳೋದು, ಆ ಥರ ಎಲ್ಲ ಮಾಡ್ತಿರ್ತಾಳೆ. ಹಾಗೂ ಏನೋ ಕೊಡಿಸ್ಕೊಂಬಂದರು ಅವರಪ್ಪ ಅಲ್ಲಿ. ಯಾರಿಗೆಲ್ಲ ದೇವಸ್ಥಾನಕ್ಕೆ ಹೋದಾಗೆಲ್ಲ ಈ ಥರ ಅನುಭವ ಆಗಿದೆ, ಏನೋ ಒಂದು ಮನ್ಸಿಗೆ ನೆಮ್ಮದಿ, ಶಾಂತಿ, ಏನೋ ಒಂದು ಫೀಲಿಂಗು, ಇಲ್ಲ ನೀವೇನಾದರೂ ಒಂದು ಕೇಳ್ಕೊತಾ ಇದ್ದೀರಾ ಅಂದರೆ ಹೌದು ಇಲ್ಲ ಅನ್ನೋ ಥರ ಕ್ವಶನ್ಸ್ ಬರುತ್ತೆ, ಆನ್ಸರ್ ಬರುತ್ತೆ ಅನ್ನೋ ಥರ ಫೀಲ್ ಯಾರಿಗಾದರೂ ಆಗಿದರೆ ದಯವಿಟ್ಟು ಕಮೆಂಟ್ ತಿಳಿಸಿ. ನನಗಿವತ್ತು ಆಯಿತು ಆ ಎಕ್ಸ್ಪಿರಿಮೆಂಟು ನನ್ನಲ್ಲಿ, ಅದರಿಂದ ನಾನು ಕೇಳ್ತಾ ಇದ್ದೀನಿ. ನಿಮಗಾಯಿತು ಅಂತ ನಮಗೆಲ್ಲ ಆಗಬೇಕು ಅಂತ ಅಂತಲ್ಲ ನಾನು ಕೇಳ್ತಾ ಇರೋದು. ನೀವು ಆ ಥರ ಎಲ್ಲ ಕ್ವಶನ್ ಹಾಕೋಕೆ ಹೋಗ್ಬೇಡಿ. ನಾನು ಹೇಳ್ತಾ ಇರೋದು ನನಗೆ ಈ ಥರ ಆಯಿತು ಅನುಭವ ಇವತ್ತು, ನಿಮಗೇನಾದರೂ ಯಾವತ್ತಾದರೂ ಆಗಿದೆಯಾ ಇಲ್ವಾ ಅಂತ ಕೇಳ್ತಾ ಇರೋದಷ್ಟೇ.
ಅಲ್ಲಿಂದ ಸೀದಾ ಹೊರಟು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಕ್ಲೋಸ್ ಆಗಿರುತ್ತೆ ಅಂದ್ಕೊಂಡ್ವಿ ಒಂಬತ್ತು ಒಂಬತ್ತುವರೆ ಅಷ್ಟೊತ್ತಿಗೆ, ಇನ್ನೂ ಕ್ಲೋಸ್ ಆಗಿರಲಿಲ್ಲ. ಅಲ್ಲೂ ಹೋಗಿ ಅಲ್ಲೂ ದರ್ಶನ ಮುಗಿಸ್ಕೊಂಡು, ಅಲ್ಲೂ ಸೇಮ್ ಇದೇ ಥರನೇ ಅದು ದೀಪ ಎಲ್ಲ ಕೊಡ್ತಾರೆ, ಮತ್ತು ಹರಕೆದೆಲ್ಲ ಕಟ್ಟೋದು ಏನೇನೋ ಇರುತ್ತೆ. ಅದು ಅಷ್ಟೊಂದೆಲ್ಲ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಆ ದೇವಸ್ಥಾನದಲ್ಲಿ ಹರಕೆ ಎಲ್ಲ ಇಡ್ತಾರೆ, ವ್ಯಾಪಾರ, ವಿದ್ಯೆ ಆ ಥರ ಎಲ್ಲ ಏನೋ ಕೊಟ್ಟು ಈ ಕಟ್ತಾರೆ, ಅದೇನೋ ಕೊಡ್ತಾರೆ, ಅದನ್ನು ಕಟ್ಟಿರ್ತಾರೆ. ಎಷ್ಟು ಜನ ಕಟ್ಟಿರ್ತಾರೆ ಗೊತ್ತಾ? ನಾವು ನಂಬಿಕೆ ಇಲ್ಲ ಅಂದ್ಕೊತೀವಿ. ಹೌದು, ನಮಗೆ ನಂಬಿಕೆ ಇಲ್ಲ ಅಂದರೆ ಇನ್ನೊಬ್ರಿಗೂ ನಂಬಿಕೆ ಇರಬಾರ್ದು ಅಂತ ನಾವೇ ಹೇಳೋಕ್ಕಾಗುತ್ತಾ? ಅದು ಅವ್ರವ್ರಿಗೆ ಬಿಟ್ಟಿದ್ದು, ನಮ್ಮ ನಮಗೆ ಬಿಟ್ಟಿದ್ದು. ಈಗ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನನಗೆ ಓಕೆ ನಂಬಿಕೆ ಇಲ್ಲ ಅಂದ್ರೂ ಇನ್ನೊಬ್ರಿಗೆ ಅದ್ರ ಬಗ್ಗೆ ಗೊತ್ತು, ಹೌದು ನನಗೆ ಅನುಭವ ಆಗಿದೆ, ನನಗೆ ಅದರಿಂದ ಒಳ್ಳೆಯದಾಗಿದೆ ಅನ್ನೋರು ನಿಜವಾಗ್ಲೂ ಅದನ್ನು ಹರಕೆ ಮಾಡೇ ಮಾಡ್ಕೊತಾರೆ. ನೆಕ್ಸ್ಟ್ ಸಲ ಎಲ್ಲಾಂದ್ರೂ ಈ ಸತಿ ಬಂದು ಏನೋ ಗೊತ್ತಿಲ್ದಲೇ ಮಾಡಿರ್ತಾರೆ, ಅದು ಏನಾದರೂ ನೆರವೇರಿದ್ರೆ ಹೌದು ಇದು ನಿಜ ಅಂತ ಹೇಳ್ತಾರೆ. ರೀಸೆಂಟಾಗಿ ಇಲ್ಲಿ ಕಡಲೆಕಾಯಿ ಪರಿಷೆ ಆಗಿದೆ ಇಲ್ಲೂ. ಅದಕ್ಕೆ ಇದೆಲ್ಲ ಎತ್ತಿಂದು ಗಾಡಿ ಅಂತಾರಲ್ಲ, ಇದರಲ್ಲೆಲ್ಲ ಯಾರ್ಯಾರು ಓಡಾಡಿದ್ದೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಓಡಾಡಿದ್ದೀನಿ, ನಮ್ಮ ತಾತ ಅವ್ರದ್ದಿತ್ತು, ಅವ್ರ ಗಾಡೀಲೆಲ್ಲ ನಮ್ಮ ತಾತ ಕರ್ಕೊಂಡು ಹೋಗಿದ್ದಾರೆ ಅವಾಗ. ಚಿಕ್ಕ ಮಕ್ಕಳು ಅವಾಗಿನ್ನು ನಾವು ಅಷ್ಟು ಬುದ್ಧಿ ಇತ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ಬುದ್ಧಿ ಇರಲಿಲ್ಲ ಅಷ್ಟೊಂದು. ಹೋಗಿರೋದು ನೆನಪೈತಿ, ಯಾಕಂದರೆ ಇತ್ತು. ನಾವು ಬುದ್ಧಿ ಬಂದಾಗ ಬುದ್ಧಿ ಬಂದಾಗ್ಲೂ ಆ ಗಾಡಿ ಆಚೆ ಇತ್ತು, ಅಂದರೆ ಮಡಗಿದ್ರು ಅವರು, ಅದರಿಂದ ನನಗೆ ಜ್ಞಾಪನಕ್ಕಿದೆ. ನೀವು ಕಮೆಂಟ್ ಮಾಡಿ ಯಾರಾದರೂ ಹೋಗಿದ್ರೆ. ಇಲ್ಲಿ ಹೊಸ್ದಾಗಿ ಇದು ಮಾಡಿದ್ದಾರೆ, ಚೆನ್ನಾಗಿತ್ತು. ನಾವು ಹೋದ ಸತಿ ಬಂದಾಗ ಇದು ನೀರಿಂದೆಲ್ಲ ಆನ್ ಮಾಡಿರಲಿಲ್ಲ, ಈ ಸತಿ ಆನ್ ಮಾಡಿದರು ನೋಡಿ. ಕಡಲೆಕಾಯಿ ಪರಿಷೆ ಆಗಿತ್ತು ರೀಸೆಂಟಾಗಿ, ಒಂದು ವಾರದಲ್ಲಿ ಆಗಿತ್ತು ಅನಿಸುತ್ತೆ. ಅದಕ್ಕೆ ಈ ಡೆಕೋರೇಷನ್ ಎಲ್ಲ ಹಂಗೆ ಇತ್ತು. ಅಲ್ಲಿಂದ ಸೀದಾ ದರ್ಶನ ಮುಗಿಸಿ ಪೂಜೆ ಮುಗಿಸಿ ಸೀದಾ ಮನೆಗೆ ಹೊರಟ್ವಿ. ಇವತ್ತಿನ ವೀಡಿಯೋ ಎಲ್ಲ ಯಾರಿಗಿಷ್ಟ ಆಯಿತು? ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಇನ್ನು ಮುಂದಕ್ಕೆ ವೀಡಿಯೋಗಳನ್ನ ಕಂಪಲ್ಸರಿ ಹಾಕ್ತೀನಿ, ದಯವಿಟ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮಗೆ ಲಾಗ್ ಇಷ್ಟ ಆಗುತ್ತಾ ಅಥವಾ ಕುಕ್ಕಿಂಗ್ ವೀಡಿಯೋಸ್ ಇಷ್ಟ ಆಗುತ್ತಾ, ಇಲ್ಲ ಎರಡು ಒಂದರಲ್ಲೇ ಹಾಕಬೇಕಾ, ಅದನ್ನು ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ. ನನಗೆ ವೀಡಿಯೋಸ್ ಮಾಡಿ ಹಾಕೋದಕ್ಕೆ ಸುಲಭ ಆಗುತ್ತೆ. ಇವತ್ತಿನ ಲಾಗ್ ಇಷ್ಟ ಆಗಿತ್ತು, ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ, ಬಾಯ್.